ಸೊ ತಾತ, ನಿಮಗೆ ಒಂದು ಕ್ವೆಶನ್ ಕೇಳಬೇಕು, ಏನು ಅಂದರೆ ನಿಮ್ಮ ಅತಿ ದೊಡ್ಡ ಭಯ ಯಾವುದು? So what is your biggest fear ಅಂತ. Because ನಾವು ಇದುವರೆಗೂ ನಿಮ್ಮನ್ನು ನೋಡಿದ್ದೀವಿ, ಯಾವುದಕ್ಕೂ ಭಯ ತೋರಿಸಿಲ್ಲ ನೀವು. ಸೊ ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಫಿಯರ್ ಇದೆಯಾ ಅಂತ ನನಗೆ ಗೊತ್ತಾಗಬೇಕು. ನಾನು ದಿಶಾ ಅಂತ, ಯಡಿಯೂರಪ್ಪನವ್ರ ಮೊಮ್ಮಗಳು. ಸೊ ತಾತನ ಬಗ್ಗೆ ಒಂದು ಇನ್ಸಿಡೆಂಟ್ ಏನು ಹೇಳಬೇಕಂದ್ರೆ, ನಾನು ಯು ಕೆನಲ್ಲಿ ಹೋದ ವರ್ಷ ಓದ್ತಿದ್ದೆ. ತುಂಬ ದಿನ ಆದಮೇಲೆ ತಾತ ನನಗೆ ವಿಸಿಟ್ ಮಾಡೋಕ್ಕೆ ಬಂದಿದ್ರು, ಒಂದು ಸುಮ್ಮನೆ ಟ್ರಿಪ್ಗೋಸ್ಕರ ಬಂದಿದ್ರು. ಸೊ ನಾನು ಓ ಎಷ್ಟೊಂದು ದಿನ ಬ ಆದಮೇಲೆ ಬಂದಿದ್ದಾರಲ್ಲ ತಾತ ಅಂತ ಹೇಳಿ ಯಾವುದಾದ್ರು ರೆಸ್ಟೋರೆಂಟ್ಗಳಿಗೆ ಹೋಗಬೇಕು ಮತ್ತು ಏನೇನು ಮಾಡಬೇಕು ಅಂತೆಲ್ಲ ಲಿಸ್ಟ್ ಮಾಡಿಕೊಂಡು ಅದಕ್ಕೆಲ್ಲ ಬುಕ್ಕಿಂಗ್ ಕೂಡ ಮಾಡಿಟ್ಟಿದ್ದೆ. ಆದರೆ ಅವ್ರು ಬಂದಮೇಲೆ ಫಸ್ಟ್ ಏನು ಹೇಳಿದ್ದು ಅಂದರೆ, ಬಾರೆ ಒಂದು ಒಳ್ಳೆ ಕಡೆ ಎಮ್ ಟಿ ಆರ್ ಅಥವಾ ಸಾಗರ್ ಕರ್ಕೊಂಡೋಗಿ ಒಂದು ನಂಗೆ ಒಂದು ದೋಸೆ ಕೊಡಿಸು ಅಂತ ಹೇಳಿದ್ರು. ಸೊ ದೋಸೆ ಅಂದರೆ ಅವ್ರಿಗೆ ಅಷ್ಟೊಂದು ಇಷ್ಟ. ಇಲ್ಲೂ ಅಷ್ಟೇ, ಯಾವಾಗಲೂ ಜನಾರ್ದನ್ ಹೋಟೆಲ್ಗೆ ಹೋಗಿ ದೋಸೆ ತಿಂತಾ ಇರ್ತಾರೆ. ಅಮ್ಮಂಗೆ ಒಂದೊಂದ್ಸಲ ಸಂಜೆ ಟೆನ್ಷನ್ ಆಗ್ತಿರುತ್ತೆ, ಅಯ್ಯೋ ತಾತ ಮನೇಲಿ ತಿಂಡಿ ಮಾಡಿದ್ರು ಹೋಗ್ಬಿಟ್ಟಿದಾರಲ್ಲ ಹೋಟೆಲ್ ತಿನ್ ಹೋಟೆಲ್ ತಿಂಡಿ ತಿನ್ನೋಕ್ಕೆ ಅಂತ. ಸೊ ಅದು ಒಂದು ತಾತಂಗೆ ದೋಸೆ ಅಂದರೆ ತುಂಬ ಇಷ್ಟ. ಮತ್ತು ಇನ್ನೂ ಏನಂದರೆ, ಚಿಕ್ಕವರಿದ್ದಾಗ ನಮ್ಮ ಹೆಸರುಗಳೆಲ್ಲ ಅವ್ರಿಗೆ ಆ್ಯಕ್ಚುಲಿ ತಾತಂಗೆ ನಾವು ಯಾರ್ಯಾರು ಏನು ಅಂತ ಗೊತ್ತಿರಲಿಲ್ಲ. ಅವ್ರಿಗೆ ಒಂದು ಚಿಕ್ಕ ಚೀಟಿನಲ್ಲಿ ನಮ್ಮ ಹೆಸರುಗಳೆಲ್ಲ ಬರ್ಕೊಂಡು ಅವ್ರ ಪಾಕೆಟಲ್ಲಿ ಇಟ್ಕೋತಿದ್ರು. ಆಮೇಲೆ ನಮ್ಮ ಹೆಸರುಗಳು ಕೂಡ ಅವ್ರಿಗೆ ಅಷ್ಟು ಕ್ಲಿಯರಾಗಿ ಗೊತ್ತಿರ್ತಿರ್ಲಿಲ್ಲ. ಸೊ ಉಮ್ಮನ್ ಮಗಳನ್ನ ಕರಿಯೇ, ಪದ್ಮನ್ ಮಗಳನ್ನ ಕರಿಯೇ ಹಿಂಗೆ ಮಾತಾಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಮಾತ್ರ ಅವ್ರಿಗೆ ಆ್ಯಕ್ಚುಲಿ ಫ್ಯಾಮ್ಲಿ ಜೊತೆ, ಮೊಮ್ಮಕ್ಳ ಜೊತೆ ಎಲ್ಲ ಟೈಮ್ಸ್ ಕೊಡೋಕ್ಕಾಗ್ತಿದೆ, ಸಮಯ ಕಳೆಯೋಕ್ಕಾಗ್ತಿದೆ. ಸೊ ಅದು ನಮಗೆ it's nice. ನಾವು ಇಲ್ಲ ತುಂಬ ತುಂಬ ಜನ ಇದ್ವಿ, ಅದು ಅದು ಒಂದು ರೀಸನ್ ಇರ್ಬೋದು. ಮತ್ತು ಇನ್ನು ಇನ್ನೊಂದೇನೆಂದರೆ ಅವ್ರಿಗೆ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ತಾನೆ ಇರಲಿಲ್ಲ ನಮ್ಮ ಜೊತೆ. ಆ್ಯಕ್ಚುಲಿ ಪೂರ್ತಿ ಹೊರಗೆ ಇದ್ದವರು, ಕೆಲಸ ಮಾಡಿದವರು. ಸೊ ಮನೆಯಲ್ಲಿ ಅಷ್ಟು ಟೈಮ್ ಕಳೀತಿರ್ಲಿಲ್ಲ ಅವರು. ಸೊ ಎರಡು ರೀಸನ್ನಿಂದ ಹಿಂಗಾಗ್ತದೆ. ಅದೇ ಸಿನಿಮಾ ಅಂದರೆ ಅವ್ರಿಗೆ ಆ್ಯಕ್ಚುಲಿ ತುಂಬ ಇಷ್ಟ, ಬಟ್ ಟೈಮ್ ಆಗ್ತಿರ್ಲಿಲ್ಲ. ಸೊ ನಾವೆಲ್ಲ ಒಂಚೂರು ನೋಡಿ ಪ್ಲ್ಯಾನ್ ಮಾಡಿ ಯಾವ್ದಾವ್ದು ನೋಡ್ಬೋದು ಅಂತ ಕರ್ಕೊಂಡು ಹೋಗ್ತಿದ್ವಿ. ಇತ್ತೀಚಿನ ದಿನಗಳಲ್ಲಿ ಆ್ಯಕ್ಚುಲಿ ಅಷ್ಟು ಹೋಗಿಲ್ಲ, ಬಟ್ ಯೂಶ್ವಲಿ ಸೇರಿದಾಗ ಒಟ್ಟಿಗೆ ಕುತ್ಕೊಂಡು ಮಾತಾಡ್ತೀವಿ. ಅವ್ರಿಗೆ ಆ ಥರ ಅವ್ರ ಮನೇಲೇ ಕುತ್ಕೊಂಡು ಒಂಚೂರು ಮಾತಾಡಿ ಅಥವಾ ಇಲ್ಲೇ ಎಲ್ಲರೂ ಹತ್ರ ರೆಸ್ಟೋರೆಂಟ್ ಅಥವಾ ಊಟಕ್ಕೆ ಹೋಗೋದು ಆ ಥರ ಇಷ್ಟ ಅಷ್ಟೇ. ಅಫ್ಕೋರ್ಸ್ ನಮ್ಮ ಇಂಟ್ರೆಸ್ಟ್ಗಳ ಗಳಲ್ಲಿ ತುಂಬ ಅವ್ರಿಗೂ ಒಂಥರ ಕುತೂಹಲ ಇರುತ್ತೆ, ಮೀಟ್ ಮಾಡಿದಾಗೆಲ್ಲ ಕೇಳ್ತಾ ಇರ್ತಾರೆ. ನಮಗೆ ಇದನ್ನೇ ಮಾಡಿ ಅದನ್ನೇ ಮಾಡಿ ಅಂತ ಏನು ಹೇಳಿಲ್ಲ. ಅವ್ರದ್ದೇನಾದ್ರು ಒಂದೆರಡು ಸಜೆಷನ್ ಇದ್ದರೆ ಅವ್ರ ಅನಿಸಿಕೆಗಳನ್ನು ಹೇಳ್ಕೊಬೋದು, ಬಟ್ ನಮಗೆ ಇದನ್ನೇ ಮಾಡಿ ಅಂತ ಫೋರ್ಸ್ ಮಾಡಿದ್ದು ಯಾವತ್ತೂ ಹಾಗೇನಿಲ್ಲ. ಸೇರಿದಾಗೆಲ್ಲ ಅದೇ ಕ್ಯಾಶುವಲ್ ಆಗೇ ಮಾತಾಡ್ತಿರ್ತೀವಿ. ರಾಜಕೀಯದೆಲ್ಲ ನಮ್ಮ ಜೊತೆ ಅಷ್ಟೇನು ಮಾತಾಡಲ್ಲ. ಸೊ ನಾವೆಲ್ಲ ಒಂಥರ ವೈಯಕ್ತಿಕವಾಗಿ ಒಂಚೂರು ಪರ್ಸ್ನಲ್ ಇದನ್ನೇ ಮಾತಾಡ್ತಿರ್ತೀವಿ. ಯಾ, ಅಫ್ಕೋರ್ಸ್ ಟಿ ವಿ ಮತ್ತು ಸೋಷಿಯಲ್ ಮೀಡಿಯಾನಲ್ಲಿ ಕಾಮೆಂಟ್ಸ್ ಏನೇನು ಬರುತ್ತೋ ಅಫ್ಕೋರ್ಸ್ ನೋಡ್ತಾನೆ ಇರ್ತೀವಿ. ಬೇಡ ಅಂದರೂ ನಮಗೆ ಅದು ಬರ್ತಾನೆ ಇರುತ್ತೆ ಸುತ್ತದಿಂದ. ಆದರೆ ಅದೆಲ್ಲ we have to take it with a grain of salt. So ಏನು ಪರ್ಸ್ನಲ್ ಆಗಿ ಏನು ತೊಗೊಳಕ್ಕಾಗಲ್ಲ. ಅಫ್ಕೋರ್ಸ್ ಬೇಜಾರಾಗುತ್ತೆ ಒಂದೊಂದ್ಸಲ ಇದನ್ನೆಲ್ಲ ನೋಡಿದಾಗ, ಬಟ್ ಅವರು ನಾವು ಹತ್ರದಿಂದ ನೋಡಿರೋದ್ರಿಂದ ಆ ಥರ ಏನು ಅಷ್ಟೇನು ಎಫೆಕ್ಟ್ ಆಗಲ್ಲ ಅಂತ ಅನ್ಕೋತೀನಿ. ಯಾ, ಆ್ಯಕ್ಚುಲಿ ಇನ್ಕ್ರೆಡಿಬ್ಲಿ ಗ್ರೇಟ್ಫುಲ್ ಅವ್ರನ್ನ ಇಷ್ಟು ಹತ್ರದಿಂದ ನೋಡಿರೋದಕ್ಕೆ. ಒಂದೊಂದ್ಸಲ ನಮಗೆ ಅದು ಎಷ್ಟು ಅಭ್ಯಾಸ ಆಗೋಗಿರುತ್ತೆ ಅಂದರೆ ತಾತನ ನೋಡಿ We have to take a step back, ಆಮೇಲೆ ಯೋಚನೆ ಮಾಡಿ ಓ ನಾನು ಇಂಥವ್ರ ಮೊಮ್ಮಗಳು ಅಂತ ಹೇಳಿ ಅಂದ್ಕೊಂಡು it's it's something to cherish. ಅವ್ರನ್ನ ಅಫ್ಕೋರ್ಸ್ ಹತ್ರದಿಂದ ನೋಡಿದ್ದೀವಿ, ದಿನ ಅವ್ರು ಹೇಗಿರ್ತಾರೆ, ಅವರ ವರ್ಕ್ ಎಥಿಕ್ ಇರ್ಬೋದು, ಒಂಥರ ನಿರಂತರವಾಗಿ ಕೆಲಸ ಮಾಡ್ತಿರೋದು, ಅದೆಲ್ಲ ಒಂಥರ ಏನಿಲ್ಲ ಅಂದರೂ ಸಬ್ಕಾನ್ಷಿಯಸ್ಲಿ ನಾವು ಅದನ್ನು ಒಂದು ಸ್ವಲ್ಪನಾರು ಒಂಥರ ನಮ್ಮ ನಮಗೆ ಇನ್ಕಲ್ಕೇಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತೀವಿ. So yeah, it's it's a moment of pride for all of us and we keep talking about it. ನಮ್ಮ ಫ್ಯಾಮಿಲಿ ಮಧ್ಯನಾಗಲಿ ಕಸಿನ್ಸ್ ಮಧ್ಯನಾಗಲಿ ಮಧ್ಯ ಒಂಥರ ಎಲ್ಲ ಮಾತಾಡ್ಕೋತಾ ಇರ್ತೀವಿ. So it's nice. ಇಲ್ಲ, ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಏನಂತಿರ್ತಾರೆ ಅಂದರೆ ನೀನು ಯಾಕೆ ಯಾರಿಗೂ ಹೇಳ್ಕೊಳ್ಳಲ್ಲ ಅಂತ ಉಲ್ಟಾ ಹೇಳ್ತಿರ್ತಾರೆ. ಸೊ ನನಗೆ ನಮಗೆ ಮುಂಚೆನೂ ಅದನ್ನೇ ಹೇಳ್ಕೊಟ್ಟಿದ್ದಾರೆ, ಏನೋ ಇದನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಈ ಊರ ಮೊಮ್ಮಗಳು ಅಥವಾ ಈ ಫ್ಯಾಮ್ಲಿಯಿಂದ ಬರ್ತೀನಿ ಅಂತ ಯಾವತ್ತೂ ಹೇಳ್ಕೊಂಡಿಲ್ಲ. ಆ್ಯಂಡ್ ನನ್ನ ಸುತ್ತನೂ ಆ ಥರ ಜನ ಇದ್ದಾರೆ. So I think I am lucky in that way. So yeah, ಆ ಥರ ಏನೂ ಹೇಳ್ಕೊಂಡಿಲ್ಲ ಯಾವತ್ತು. ಇಲ್ಲ, ಆ್ಯಕ್ಚುಲಿ ತಾತ ನನ್ನ ನನ್ನ ಕಾಲೇಜ್ಗೆ ಅಥವಾ ಸ್ಕೂಲಾಗಲಿ ಇಲ್ಲ, ಯಾವತ್ತೂ ಬಂದಿಲ್ಲ. ಇವಾಗ ಯೋಚನೆ ಮಾಡ್ತಿಲ್ಲ. ಇಲ್ಲ, ಅಲ್ಲಿ ಅದೇನೆ ಮೆಮೊರೇಬಲ್ ಏನಂದರೆ ಈ ಟ್ರಿಪ್ನಲ್ಲಿ ಅಗೇನ್ ನಾನು ಇಷ್ಟೊಂದು ಕುತ್ಕೊಂಡು ಪ್ಲ್ಯಾನ್ ಮಾಡಿದ್ದೆ, ಇಲ್ಲ ಇಲ್ಲ ಕರ್ಕೊಂಡು ಹೋಗ್ಬೇಕು ತಾತನ ಅಂತ. ಅದೇ ಜಾಗಗಳನ್ನ ಸುಮ್ಮನೆ ನೋಡ್ತಾ ಇದ್ರು. ಬಟ್ ಕೊನೆಗೆ ಅವ್ರಿಗೆ ಮ್ಯಾಕ್ಸಿಮಮ್ ಖುಷಿ ಎಲ್ಲಿ ಸಿಕ್ಕಿದ್ದು ಅಂದರೆ ಒಂದು ಸರ್ಕಲಲ್ಲಿ ಸುಮ್ಮನೆ ಒಂದು ಸೈಡಲ್ಲಿ ಬೆಂಚಲ್ಲಿ ಬೆಂಚ್ ಮೇಲೆ ಕುತ್ಕೊಂಡು ಜನನ ನೋಡ್ತಾ ಕೂತಿದ್ರು. ಅದನ್ನ ಅಲ್ಲೇ ಆ್ಯಕ್ಚುಲಿ ಜಾಸ್ತಿ ಕ ಟೈಮ್ ಕಳೆದಿದ್ದು ತಾತ, ನಿಜವಾಗ್ಲೂ ಹೇಳ್ಬೇಕಂದ್ರೆ. ಸೊ ಈ ಥರ ಅವ್ರಿಗೆ ಒಂಥರ he likes the simpler things ನಾವು ನೋಡಿರೋದ್ರಿಂದ. ಪರ್ಚೇಸಿಂಗು ಅಷ್ಟೇ, ನೀವು ನೋಡಿದ್ದೀರಾ ಅವ್ರು ಯಾವಾಗಲೂ ಹಾಕೊಳ್ಳೋದು ಆ ಬಿಳಿ ಸಫಾರಿ ಅಷ್ಟೇ. ಅವ್ರ ವಾರ್ಡ್ರೋಬ್ ನಾನು ಲಿಟ್ರಲಿ ಮೊನ್ನೆ ತಾನೇ ಹೋಗಿ ಹಿಂಗೆ ಓಪನ್ ಮಾಡಿದೆ, ಇರೋದು ಒಂದು ಐದು ಸಫಾರಿ ಸೂಟು ಎಲ್ಲ ಡ್ರೈ ಕ್ಲೀನಾಗಿ ಬಂದಿರುತ್ತೆ ಅಷ್ಟೇ. ಅವ್ರು ಬಿಟ್ಟು ಅದು ಬಿಟ್ಟರೆ ಆ್ಯಕ್ಚುಲಿ ಪರ್ಚೇಸ್ ಮಾಡೋದಾಗಲಿ ಏನೂ ಇಲ್ಲ. ಇನ್ಫ್ಯಾಕ್ಟ್ ನಮಗೆ ನನಗೆ ಮತ್ತು ನನ್ನ ಕಸಿನ್ಸ್ಗೆಲ್ಲ ಹೇಳ್ತಾಯಿದ್ರು ಏನಾದ್ರು ತೊಗೊಳ್ಳಿ ತೊಗೊಳ್ಳಿ, ಏನಕ್ಕೆ ಸುಮ್ಮನೆ ಓಡಾಡ್ತಿದ್ದೀರಾ ಅಂತ. ಸೊ ಆ ಥರ ಅವರಿಗೆ ಅಷ್ಟೊಂದು ತಗೋ ವಸ್ತುಗಳು ಅದ್ರ ಬಗ್ಗೆ ಏನು ತೊಗೊಳೋದು ಇಂಟ್ರೆಸ್ಟ್ ಇಲ್ಲ. ಬಟ್ ನಮಗೆಲ್ಲ ಪಾಪ ಯಾವಾಗಲೂ ಕೊಡಿಸ್ತಾ ಇರ್ತಾರೆ. ಇಲ್ಲ, ಪೊಲಿಟಿಕಲಿ ನಮ್ಗೆ ಆ್ಯಕ್ಚುಲಿ ಯಾರಿಗೂ ಕಸಿನ್ಸ್ಗಾಗಲಿ ನನಗಾಗಲಿ ಯಾರಿಗೂ ಆಸಕ್ತಿ ಇಲ್ಲ. ಅದು ಕಷ್ಟದ್ದು ಫೀಲ್ಡ್ ಕೂಡ. ಸೊ ನಮಗೆ ನೋಡಿದ್ದೀವಿ ಹತ್ರದಿಂದ. ಸೊ ಆ ಥರ ಏನೋ ಆಗೋದೂ ಇಲ್ಲ ನಮ್ಮ ಕೈಲಿ ಆ್ಯಂಡ್ ಆಸಕ್ತಿನೂ ಇಲ್ಲ ಅಂತ ಹೇಳ್ತೀನಿ. ಅವ್ರು ನೋಡಿದ್ರಿಂದ ಆ್ಯಕ್ಚುಲಿ ನನಗೇನು ಅನಿಸಿದೆ ಅಂದರೆ ಪರ್ಸ್ನಲಿ ಅವರು ಸೋಲನ್ನು ಹೇಗೆ ತೊಗೋತಾರೋ ಅದು that is very inspiring to me. So ಏನೇ ಆಗಿರಲಿ ಅವರು ಯಾವತ್ತೂ ಕುತ್ಕೊಂಡು ನಂಗೆ ಹಿಂಗೆ ಆಗೋಯ್ತು ಅಥವಾ ಈ ಕಷ್ಟದಲ್ಲಿ ನಾನು ಇಷ್ಟೊಂದು ಅನುಭವಿಸಿದೆ ಆ ಥರ ಯಾವತ್ತೂ ನಾವು ನೋಡೂ ಇಲ್ಲ. ಇನ್ಫ್ಯಾಕ್ಟ್ ತುಂಬ ಕ್ವಿಕ್ಕಾಗೆ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಇದರಿಂದ ಹೊರಗಡೆ ಹೇಗೆ ಬರೋದು ಆ ಥರ ಮಾಡಿದ್ದಾರೆ ಅಷ್ಟೇ. ಸೊ ಅದನ್ನು ನಾನು ಒಂಚೂರಾದರೂ ಇನ್ಕಲ್ಕೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. So that is something that I want to do. And ನನ್ನ ಗೋಲ್ಸಿಗೆ ತಾತ ಅದೇ ಅಫ್ಕೋರ್ಸ್ ಯಾವತ್ತೂ ಏನು ಇದನ್ನು ಮಾಡಬೇಡ ಅದನ್ನು ಮಾಡಬೇಡ ಅಂತ ಹೇಳಿಲ್ಲ. ಏನೇ ಮಾಡಲಿ, ಎಜುಕೇಷನ್ ಆಗಿರಲಿ, ಇವಾಗ ಕೆಲಸ ಮಾಡೋದಾಗಿರಲಿ, ಯಾವಾಗಲೂ ಸಪೋರ್ಟಿವ್ ಆಗೇ ಇರ್ತಾರೆ. ಏನೇ ಮಾಡಿದ್ರು ಚೆನ್ನಾಗಿ ಮಾಡಿ, ಒಂಚೂರು ಜನನ ತಲೆಯಲ್ಲಿ ಇಟ್ಕೊಂಡು ಮಾಡಿ ಅಂತ ಹೇಳ್ತಾರೆ ಅಷ್ಟೇ. ಯಾ ಯಾ ಈ ಥರ ತಾತನ ಹತ್ತಿರದಿಂದ ನೋಡಿ ಈ ಥರ ಅವರು ವ್ಯಕ್ತಿತ್ವ ಆಗಿರಲಿ, ಅವರು ಕೆಲಸ ಮಾಡೋದಾಗಿರಲಿ, ನಮ್ಮ ಜೊತೆ ಹೇಗೆ ವರ್ಷ ಲೈಕ್ ಚಿಕ್ಕವರಿದ್ದಾಗ ಹೇಗೆ ಬ್ಯುಸಿ ಇದ್ರೋ, ಇತ್ತೀಚೆಗೆ ನಮಗೆ ಹೇಗೆ ಟೈಮ್ ಕೊಡ್ತಿದ್ದಾರೋ, so all that is very precious. And Yeah, of course, very grateful to be a part of this family and his granddaughter. And uh, yeah, ಅವ್ರು ಏನೇ ಮಾಡ್ತಾರೋ I know that he will be successful and ಯಾವಾಗಲೂ ಮಾದರಿಯಾಗೆ ನಿಂತಿದ್ದಾರೆ ನಮಗೂ ಕೂಡ personally. So that is what I like.